ಸಾಧ್ಯವಾದಷ್ಟು ಆಫೀಸಿನ ಕೆಲಸವನ್ನು ಆಫೀಸಲ್ಲೇ ಬಿಟ್ಬಿಡಿ. ಒಂದು ಸಮಯ ಅಂತ ಮೀಸಲಿಡಿ ಆಫೀಸ್ ಕೆಲಸಕ್ಕೆ. ಸಂಜೆ ಹೊತ್ತು 1 ಗಂಟೆ ಆದರೂ ಮನೆಯವರಿಗೋಸ್ಕರ ಟೈಮ್ ಕೊಡಿ. ವಾರದ ಕೊನೆಯಲ್ಲಿ ಎಲ್ಲಾದರೂ ಕರ್ಕೊಂಡು ಹೋಗಿ ಹೊರಗಡೆ ಹೋಗಿ ಬನ್ನಿ. ಆರಂಭದಲ್ಲಿ ಈಗ ನೀವು ಹೋಗಿ ಟ್ರೈ ಮಾಡೋಕ್ಕೆ ಹೋದಾಗ ಅವರಿಗೆ ಇದು ಬರದೇ ಇರ್ಬೋದು. ನಮಸ್ತೆ. ನೀನಿಲ್ಲದೆ ನನಗೇನಿದೆ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರು. ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ನಿನ್ನೆ ಹೆಂಡತಿ ಜೊತೆ ಡಾಕ್ಟರು ಕೌನ್ಸ್ಲಿಂಗ್ ಮಾಡಿದರು. ಈಗ ಗಂಡನಿಗೆ ಏನು ಹೇಳ್ತಾರೆ ಅಂತ ನೋಡೋಣ. ಗಂಡ ಒಳಗಡೆ ಬಂದು ಕೂತ್ಕೊಳ್ತಾರೆ. ಸರ್, ಈ ಸಮಸ್ಯೆಗೊಂದು ಪರಿಹಾರ ಕೊಡಿಸಿ, ನೀವೇನು ಸಲಹೆ ಕೊಟ್ಟರು ನಾನು ಫಾಲೋ ಮಾಡ್ತೀನಿ, ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಖಂಡಿತ ಪ್ರಯತ್ನಿಸ್ತೀನಿ. ಈಗ ಹೇಳಿ, ಯಾವ ವಿಷಯದಲ್ಲಿ ನಿಮಗೆ ಮನಸ್ತಾಪ ಮೂಡಿದೆ, ಅವರು ನಿಮ್ಮ ಸಂಶಯಿಸುತ್ತಿದ್ದಾರೆ ಅಂತ ಯಾಕೆ ಅನಿಸ್ತಾ ಇದೆ ಅಂತ ಕೇಳ್ತಾರೆ. ಯಾಕಂದರೆ ಇವ್ರು ಬಿಗಿನಿಂಗಲ್ಲಿ ಹೇಳಿದ್ರಲ್ಲ ಇವಳು ಸಂಶಯದ ಪಿಚಾಚಿ ಅಂತ. ಸೊ ಹೇಳಿ ಯಾಕೆ ನಿಮ್ಗೆ ಹಂಗೆ ಅನ್ನಿಸ್ತು ಅಂತ. ಆಗ ಗಂಡನ ವರ್ಷನ್ ಕೇಳಿ, ಅವರಲ್ಲಿ ಏನು ಕೂತಿದೆ, ಹೆಂಡತಿ ವರ್ಷನ್ ಆಯಿತು, ಈಗ ಗಂಡನ ವರ್ಷನ್. ಮನೆಗೆ ತಡವಾಗಿ ಬಂದರೆ ಅನುಮಾನ ಮಾಡ್ತಾಳೆ ಸರ್, ಡಿಪಾರ್ಟ್ಮೆಂಟ್ ಅವ್ರಿಗೆಲ್ಲ ಫೋನ್ ಮಾಡಿ ಕೇಳ್ತಾಳೆ ಸರ್, ಅಲ್ಲೂ ನನಗೆ ಮರ್ಯಾದೆ ಇಲ್ಲ, ಅವರೂ ಕೂಡ ನನ್ನ ಬಗ್ಗೆ ತುಂಬ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ. ಆ ಸಮಯದಲ್ಲಿ ಬ್ಯುಸಿ ಇರ್ತೀನಿ ಸರ್, ಸ್ವಲ್ಪ ಹೊತ್ತಾದ ಮೇಲೆ ನಾನು ಆರಾಮಾಗಿರ್ತೀನಿ. ಅಂದರೆ ಆ ಟೈಮಲ್ಲಿ ಅವಳು ಕಾಲ್ ಮಾಡಿದಾಗ ನನಗೆ ಎತ್ತಕ್ಕಾಗಿರಲ್ಲ. ಸೊ ನಾನು ವಾಪಸ್ ಮಾಡಿದಾಗ ಸ್ವಿಚ್ ಆಫ್ ಮಾಡಿಬಿಟ್ಟಿರ್ತಾಳೆ ಸರ್. ನನಗೆ ಮನೆಗೆ ಹೋಗೋದೇ ಬೇಡ ಅನಿಸ್ಬಿಡುತ್ತೆ. ಇನ್ನು ಮನೆಗೆ ಹೋದ್ಮೇಲೆ ಇನ್ನೊಂದು ರೀತಿ ಸರ್, ಊಟ ಆದ ತಕ್ಷಣ ಇವಳಿಗೆ ಮಲ್ಕೊಂಡ್ಬಿಡಬೇಕು ಲೈಟ್ ಆಫ್ ಮಾಡಿಬಿಟ್ಟು. ಆದರೆ ನನಗೆ ತುಂಬ ಕೆಲಸ ಇರುತ್ತೆ, ಮುಗಿಸಿ ಬಂದು ಮಲ್ಗೋಕೆ ಲೇಟ್ ಆಗುತ್ತೆ ಸರ್. ಬಹಳ ವರ್ಷದಿಂದ ನೋಡ್ತಾ ಇದ್ದೀನಿ, ಮಕ್ಕಳನ್ನ ನಮ್ಮ ಜೊತೆಗೆ ಮಲಗಿಸ್ಕೊತಾಳೆ. ಸೊ ನಾನು ಬೇರೆ ದಾರಿ ಇಲ್ಲದೆ ಹಾಲಲ್ಲಿ ಮಲಗ್ತಾ ಇದ್ದೀನಿ ಸರ್. ಏನು ಫಿಸಿಕಲ್ ರಿಲೇಷನ್ಶಿಪ್ ಅಂದರೆ ಶಾರೀರಿಕ ಸಂಬಂಧ ದೂರದ ಮಾತಾಯಿತು ಸರ್. ನಾವಿಬ್ಬರು ಜೊತೆಗೆ ಮಲಗಿ ಹಲವು ವರ್ಷಗಳೇ ಆಗಿದೆ, ಅಂದರೆ ಜೊತೇಲಿ ಇದ್ದೇ ಹಲವಾರು ವರ್ಷಗಳಾಗೋಗಿದೆ. ಕೆಲವೊಮ್ಮೆ ರಂಪಾಟ ಮಾಡಿ ಹಿರಿಯರನ್ನೆಲ್ಲ ಕರೆಸ್ತಾಳೆ ಸರ್.
ಪಂಚಾಯಿತಿ ಮಾಡ್ತಾಳೆ, ಅವರೇನಾದರೂ ಏನು ಹೇಳ್ತಾರೆ ಸರ್, ಬಂದು ಮತ್ತೆ ಬುದ್ಧಿ ಹೇಳಿ ಹೋಗ್ತಾರೆ, ಮಕ್ಕಳು ಸಹ ನನ್ನನ್ನು ತುಂಬ ಸಂಶಯದಿಂದ ನೋಡ್ತಾ ಇದ್ದಾರೆ ಸರ್, ಇದನ್ನೆಲ್ಲ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಇವರು ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಗದ್ಗದವಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಆಯಿತಾ? ಸೊ ಆವಾಗ ಡಾಕ್ಟರ್ ಹೇಳ್ತಾರೆ, ಸಮಾಧಾನ ಮಾಡ್ಕೊಳ್ಳಿ, ಹೆಚ್ಚು ಕಡಿಮೆ ಇವೇ ವಿಷಯಗಳನ್ನು ನಿಮ್ಮ ಮಡದಿ ಕೂಡ ಪ್ರಸ್ತಾಪನೆ ಮಾಡಿದ್ದಾರೆ, ಆಕೆಗೆ ಕೆಲವು ಸಲಹೆಗಳನ್ನು ನೀಡಿದ್ದೀನಿ, ನೀವು ಕೂಡ ಈಗ ಕೆಲವು ಸಲಹೆಗಳನ್ನು ಫಾಲೋ ಮಾಡ್ರಂತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಓಕೆ, ನೀವು ಯಾವುದೇ ಕಾರಣಕ್ಕೆ ತಡವಾಗಿ ಬರುತ್ತಿದ್ದರೆ ಸಾಧ್ಯವಾದಷ್ಟು ಮುಂಚೆನೇ ಅವ್ರಿಗೆ ಫೋನ್ ಮಾಡಿಬಿಟ್ಟು ಇವತ್ತು ಲೇಟ್ ಆಗುತ್ತೆ ಅನ್ನೋದನ್ನು ಹೇಳಿ. ಆಕೆ ಕಾಯೋದು ಜೊತೆಗೆ ತಡವಾಗಿದ್ದಕ್ಕೆ ಅವರು ಸಂಶಯ ಪಡೋದು ಕಡಿಮೆ ಆಗುತ್ತೆ. ನೀವು ತಡವಾಗಿ ಬಂದಿದ್ದಕ್ಕೆ ಆಕೆ ಕೋಪಿಸಿಕೊಳ್ಳೋದನ್ನು ನಿಮಗೆ ಹೆಂಗಿದ್ರೂ ಗೊತ್ತು, ಅವಳು ಈ ವಿಚಾರ ಕೋಪ ಮಾಡ್ಕೊಳ್ತಾಳೆ ಅಂತ. ಹಾಗಾಗಿ ನಿಮ್ಮ ವರ್ತನೆ ಅದಕ್ಕೆ ತಕ್ಕದ್ದಾಗಿರಲಿ, ಇನ್ನಷ್ಟು ಕೋಪ ಬರ್ಸೋವಂಥದ್ದು ಆಗಿರದೇ ಇರಲಿ. ತಡವಾಗಿ ಬರುವುದು ನಿಮ್ಮ ಸ್ವಾತಂತ್ರ್ಯ, ಕಾಯುವುದು ಅವರ ಕರ್ತವ್ಯ. ಹಾಗಿದ್ಮೇಲೆ ವಾದ ಯಾಕೆ ಮಾಡ್ತೀರಾ? ನಿಮಗೆ ಬರುವ ಫೋನ್ ಕರೆಗಳನ್ನು ಅವರೇನಾದರೂ ಕ್ವೆಶನ್ ಮಾಡ್ತಾ ಇದ್ದರೆ ಸಮಾಧಾನವಾಗಿ ಉತ್ತರ ಕೊಡಿ, ಆ ಫೋನ್ ಕರೆ ಯಾವುದು ಅಂತ. ಸಮಯವಿಲ್ಲದಿದ್ದರೂ ಫೋನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಾ ಇರ್ತಾರೆ ಅನ್ನೋದು ಸ್ತ್ರೀ ಸಹಜ ಸಂಶಯ, ಅಸೂಯೆ. ಸಾಧ್ಯವಾದಷ್ಟು ಆಫೀಸಿನ ಕೆಲಸವನ್ನು ಆಫೀಸಲ್ಲೇ ಬಿಟ್ಬಿಡಿ. ಒಂದು ಸಮಯ ಅಂತ ಮೀಸಲಿಡಿ ಆಫೀಸ್ ಕೆಲಸಕ್ಕೆ. ಸಂಜೆ ಹೊತ್ತು 1 ಗಂಟೆ ಆದರೂ ಮನೆಯವರಿಗೋಸ್ಕರ ಟೈಮ್ ಕೊಡಿ. ವಾರದ ಕೊನೆಯಲ್ಲಿ ಎಲ್ಲಾದರೂ ಕರ್ಕೊಂಡು ಹೋಗಿ, ಹೊರಗಡೆ ಹೋಗಿ ಬನ್ನಿ. ಆರಂಭದಲ್ಲಿ ಈಗ ನೀವು ಹೋಗಿ ಟ್ರೈ ಮಾಡೋಕ್ಕೆ ಹೋದಾಗ ಅವರಿಗೆ ಇದು ಬರದೇ ಇರ್ಬೋದು, ನನಗೆ ಕೆಲಸ ಇದೆ ಅನ್ಬೋದು, ಹೊರಗಡೆ ಬರಲ್ಲ ಅನ್ಬೋದು, ನಂಗೆ ಇಷ್ಟ ಇಲ್ಲ ಅನ್ಬೋದು. ಆದರೂ ಸಹ ನೀವು ನಿಮ್ಮ ಪ್ರೀತಿಯನ್ನು, ಪ್ರಯತ್ನವನ್ನು ಕಂಟಿನ್ಯೂ ಮಾಡಿ. ನೀವೆಷ್ಟು ಅವ್ರ ಹತ್ರ ತುಂಬ ರಿಕ್ವೆಸ್ಟ್ ಮಾಡಿ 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 ಮಾಡಿಸ್ಕೊಳ್ತೀರಾ, ಆಗ ಸ್ತ್ರೀ ಅಹಂ, ವುಮೆನ್ ಈಗೋ ಕಡಿಮೆ ಆಗುತ್ತೆ. ಆಗ ನೀವು ಏನು ಅವ್ರ ಜೊತೆಗೆ ನೀವು ಕರ್ಕೊಂಡು ಹೋಗೋದು, ಹೊರಗಡೆ ತೋರಿಸೋದು, ಈ ರೀತಿ ಮಾಡ್ತಾ ಬನ್ನಿ. ಸೊ ಇದೇ ರೀತಿ ನೀವು ಮಾಡ್ತಾ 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 ನಿಧಾನವಾಗಿ ಬದಲಾವಣೆ ಶುರುವಾಗುತ್ತೆ. ಹಾಗೆ ಅವ್ರು ಫೋನ್ ಮಾಡೋಕ್ಕೆ ಮುಂಚೆ ನೀವೇ ಫೋನ್ ಮಾಡಿಬಿಡಿ. ಈ ಥರ ವಿಚಾರಗಳನ್ನೆಲ್ಲ ಹೇಳೋಕ್ಕೆ ಶುರು ಮಾಡ್ತಾರೆ. ಬಹಳ ಚಿಕ್ಕ ಚಿಕ್ಕ ವಿಚಾರ ಇದು. ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ, ಆಫೀಸ್ ಕೆಲಸ ಆಫೀಸಲ್ಲಿಡಿ, ಮನೆಗೆ ಹೆಚ್ಚಿನ ಸಮಯ ಕೊಡಿ, ವೀಕೆಂಡಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡಿ, ಫ್ಯಾಮಿಲಿಗೆ ಮಾತ್ರ ಟೈಮ್ ಕೊಡಿ. ಆ್ಯಂಡ್ ಹೊರಗಡೆ ಮನೇಲಿ ಬಂದಾಗ ಆದಷ್ಟು ನಿಮ್ಮ ಕೆಲಸಗಳು ಮುಗ್ದಾಗ ಫೋನ್ ಸೈಲೆಂಟ್ ಮಾಡಿ ಎತ್ತಿಟ್ಬಿಡಿ. ಇವೆಲ್ಲ ಕೆಲಸಗಳನ್ನು ಮಾಡಿ ನಿಮ್ಮ ಕುಟುಂಬಕ್ಕೋಸ್ಕರ. ಆಗ ನಿಮ್ಮ ಕುಟುಂಬ ಮತ್ತು ನೀವು ಚೆನ್ನಾಗಿರ್ತೀರ. ಇದೆಲ್ಲ ನೀವು ಮಾಡ್ಬೋದಿತ್ತಲ್ವಾ ಅಂದಾಗ ಇವ್ರಿಗೆ ಅರ್ಥ ಆಗುತ್ತೆ, ಓ ಇಷ್ಟು ನನ್ನ ಕೈಯಲ್ಲೂ ಇದೆ ಅಂತ. ಓಕೆ, ಅದಕ್ಕೆ ಹೇಳೋದು, ದಾಂಪತ್ಯ ಎಂದರೆ ಜೀವನದ ಕಗ್ಗಲ್ಲುಗಳ ಮಧ್ಯೆ ಚಿನ್ನ ಬೆಳ್ಳಿಗಳನ್ನು ಹುಡುಕುವುದು ಅಲ್ಲ. ಕಲ್ಲಿದ್ಲು ಮಧ್ಯದಲ್ಲಿ ನಾವು ಚಿನ್ನ ಮತ್ತು ಬೆಳ್ಳಿಗಳನ್ನು ಹುಡ್ಕೋದಲ್ಲ ದಾಂಪತ್ಯ ಅಂದರೆ. ಒಬ್ಬರನ್ನೊಬ್ಬರು ಕಲ್ಲಿದ್ದಲಾಗಿಯೇ ಒಪ್ಪಿಕೊಳ್ಳುವುದು. ನನ್ನ ಗಂಡನ್ನ ನನ್ನ ಹೆಂಡತಿಯಲ್ಲಿ ಚಿನ್ನ ಹುಡುಕಬೇಕು, ಅವ್ರು ಬೆಳ್ಳಿ ಹುಡುಕಬೇಕು ಅಲ್ಲ. ಅವರು ಕಲ್ಲಿದ್ದಲಾಗಿದ್ರೂ ಸಹ ಆ ಕಲ್ಲಿದ್ದಲನ್ನೇ ಒಪ್ಕೊಳ್ಳೋದು. ಕಾಲದ ಜೊತೆ ಕಲ್ಲಿದ್ದಲು ಕೂಡ ವಜ್ರ ಆಗುತ್ತೆ. ಸೊ ಇದು ನಾವು ತಿಳ್ಕೊಬೇಕಾಗಿರೋದು. ಈಗ ಒಂದು ಗಂಡು ಒಂದು ಹೆಣ್ಣು ಇಬ್ಬರ ದೃಷ್ಟಿಕೋನ ಎಷ್ಟು ಇಂಪಾರ್ಟೆಂಟು ದಾಂಪತ್ಯಕ್ಕೆ. ಸೊ ಸಮಸ್ಯೆ ಅನ್ನೋದು ಬರೋದು ನಮ್ಮೊಳಗಿಂದಾನೆ. ಇದೆಲ್ಲದರ ನಡುವೆ ತುಂಬ ಜನ ಹೇಳ್ತಾರೆ, ನಾನು ಎಲ್ಲ ಬೆಸ್ಟ್ ಕೊಟ್ಟರೂ ನನ್ನ ಗಂಡ ಹೀಗೆ, ನನ್ನ ಹೆಂಡತಿ ಹೀಗೆ ಅಂತ. ಬಟ್ ದಯವಿಟ್ಟು ಅಬ್ಸರ್ವ್ ಮಾಡಿ, ಆ ವ್ಯಕ್ತಿಯಲ್ಲಿ ಯಾವುದೋ ಒಂದು ಕೊರತೆ ಇರುತ್ತೆ. ಅದು ಆ ಕೊರತೆಯನ್ನು ನಾವು ಹ್ಯಾಂಡಲ್ ಮಾಡೋ ರೀತಿ ಬೇರೆ ಇರುತ್ತೆ. ಕೊಡ್ತಾ ಇರ್ತೀವಿ, ಈಗ ಬಂದ್ರಾ ಕಾಫಿ ತಗೊಳ್ಳಿ ಅಂತ ಕೊಡೋದೇ ಬೇರೆ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ ನಾನು ಕಾಫಿ ಕುಡಿದೆ ತಗೊಳ್ಳಿ ಅಂತ ಕೊಡೋದೇ ಬೇರೆ. ಈ ಪ್ರೀತಿ ಎಕ್ಸ್ಚೇಂಜ್ ಇದೆಯಲ್ಲ, ಇದು ಬಹಳ ಕ್ಲಾರಿಟಿ ಕೊಡುತ್ತೆ. ಓಕೆ, ಆ್ಯಂಡ್ ಅಫ್ಕೋರ್ಸ್ ಇವೆಲ್ಲವೂ ನಾನು ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಬಿಸ್ನೆಸ್ಸಲ್ಲಿ ಇರೋ ಕಾರಣ ತುಂಬ ಅವರು ಬಿಸ್ನೆಸ್ದು ನೋಡ್ತಿರ್ತಾರೆ. ಕೆಲವೊಂದು ಟೈಮು ಆಫೀಸಲ್ಲಿ ಅಂದರೆ I mean ತುಂಬ ಬೆಳಗ್ಗೆಯಿಂದ ಡ್ರೈವಿಂಗು ಅದರಲ್ಲೇ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಸೋಷಿಯಲ್ ಮೀಡಿಯಾ ಎಲ್ಲ ನೋಡೋಕ್ಕೆ ಟೈಮ್ ಸಿಕ್ಕಿರಲ್ಲ. ಈವ್ನಿಂಗ್ ಬಂದಾಗ ಒಂದು ಸ್ವಲ್ಪ ಇನ್ಸ್ಟಾಗ್ರಾಮ್ ಅದು ಇದು ನೋಡಬೇಕಾದ್ರೆ ಎಷ್ಟು ನೋಡ್ತೀರಾ, ಆಫ್ ಮಾಡಿ ಮಲಗಿ, ಈ ಥರ ಎಲ್ಲ ನಾನು ಹೇಳ್ತಾ ಇದ್ದೆ. ಬಟ್ ಈಗ ಹೆಂಗೆ ಅಂದರೆ, ಓಕೆ, ಅವರು ಎಕ್ಸ್ಪ್ರೆಸ್ ಮಾಡಿದರು, ನಂಗೆ ಹೊರಗಡೆ ಏನು ಮೆಸೇಜ್ ಬಂದಿದೆ, ಯಾರು ಏನು ಕಳಿಸಿದ್ದಾರೆ, ಕಾಲ್ ಏನೂ ನೋಡೋಕ್ಕಾಗಿರಲ್ಲ, ಇಲ್ಲಿ ಬಂದೆ ನಾನು ಮಾಡಬೇಕಾಗತ್ತೆ ಅಂತ. ಸೊ ಇವಾಗ ನಾನು ಪೂರ್ತಿ ಕಂಪ್ಲೀಟ್ ಫ್ರೀಡಮ್ ಅವ್ರಿಗೆ ಕೊಟ್ಟಿದ್ದೀನಿ. ಮಧ್ಯರಾತ್ರಿ ಆದರೂ ಪರವಾಗಿಲ್ಲ, ನಿನ್ಗೇನು ಸ್ಯಾಟಿಸ್ಫ್ಯಾಕ್ಷನ್, ಮೂವಿ ನೋಡಬೇಕಾ, ಏನು ನೋಡ್ಬೇಕು ನೋಡ್ಬಿಟ್ಟು ಮಲ್ಕೋ ಅಂತ. ಆದರೆ ನಾವೇನು ಮಾಡ್ಕೋಬೇಕು, ನಮ್ಮ ಸೇಫ್ಟಿ ನಮ್ಮ ಖುಷಿನೂ ನಾವು ನೋಡ್ಕೋಬೇಕು, ಅವ್ರ ಖುಷಿ ಅವ್ರಿಗೂ ನಾವು ಫ್ರೀಡಮ್ ಕೊಡಬೇಕು. ಇಬ್ಬರೂ ಕೂಡ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾಗ ಮಾತ್ರ ದಾಂಪತ್ಯ ಬ್ಯೂಟಿಫುಲ್ ಆಗಿರುತ್ತೆ, ಮೆಚ್ಯೂರಿಟಿಯಿಂದ ಇರುತ್ತೆ. ಓಕೆ, ಸೊ ಇಷ್ಟೆಲ್ಲ ಏನು ಕಲ್ತ್ರಿ ಒಂದು. ಆ್ಯಂಡ್ ಈ ಚಾಪ್ಟರ್ ಈ ಬುಕ್ಕಿನ ಕೊನೆಯ ಚಾಪ್ಟರ್. ಇನ್ನು ಮಿಕ್ಕಿದ ತುಂಬ ಚಾಪ್ಟರ್ಸ್ ನಾನು ಓದಿಲ್ಲ. ನಾಳೆ ಈ ಬುಕ್ಕಿನ ನಾವು ಕನ್ಕ್ಲೂಷನ್ ಮಾಡ್ತೀನಿ. ಕನ್ಕ್ಲೂಡ್ ಮಾಡಿದ ಮೇಲೆ ನಿಮಗೆ ಇನ್ನೂ ಸುಮಾರು ಒಂದು 5ರಿಂದ 6 ನನ್ನ ಕ್ಲೈಂಟ್ಸ್ ಕತೆಗಳನ್ನು ನಾನು ನಿಮಗೆ ಹೇಳ್ತೀನಿ. ಬದಲಾವಣೆ ಮಾಡಿಕೊಂಡು ಇಲ್ಲೇನಾಗುತ್ತೆ, ಈಗ ನಾನು ಸರ್ರಿಗೆ ಕಾಲ್ ಮಾಡಿ ಅಂದರೆ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ಗೆ ಕಾಲ್ ಮಾಡಿಬಿಟ್ಟು ನೀವು ಬರೆದಿರೋ ಕತೆಗಳಲ್ಲಿ ಯಾರ್ಯಾರ ಲೈಫು ಫುಲ್ ಟ್ರಾನ್ಸ್ಫಾರ್ಮ್ ಆಗಿ ಚೆನ್ನಾಗಿ ಬದುಕ್ತಿದ್ದಾರೆ ಅಂತ ಕೇಳಿ ತಿಳ್ಕೊಬೇಕಾಗತ್ತೆ. ಕೌನ್ಸ್ಲಿಂಗ್ ಮಾಡ್ಕೊಂಡು ಹೋದರು, ಆಮೇಲೆ what next ಅಂತ ಆಯಿತಾ. ಬಟ್ ಅದನ್ನೇ ನಾವು ಭಾವನೆಗಳಿಗೊಂದು ಶಾಲೆಯಲ್ಲಿ ಏನು ಮಾಡ್ತಾ ಇರೋದು, ನಾನು ಸಾವಿರಾರು ಕೌನ್ಸ್ಲಿಂಗ್ ಮಾಡಿದ್ಮೇಲೆ ಅರ್ಥ ಆಗಿದ್ದು, ಕೌನ್ಸ್ಲಿಂಗಿಂದ ಪರಿಹಾರ ಸಿಗಲ್ಲ, ಜ್ಞಾನದಿಂದ ಪರಿಹಾರ ಸಿಗುತ್ತೆ, ಪ್ರಾಕ್ಟೀಸಿಂದ ಪರಿಹಾರ ಸಿಗುತ್ತೆ. ಇವತ್ತು ನಾನು ಒಬ್ಬ ವ್ಯಕ್ತಿ ಹತ್ರ ಮಾತಾಡಿದ್ರೆ ನಾಳೆಗೆ ಆ ವ್ಯಕ್ತಿ ಮರ್ತೋಗಿ ಮತ್ತೆ ಸೇಮ್ ಜಗಳ. ಯಾಕಂದರೆ ಪರಿಸ್ಥಿತಿನ ನಿಭಾಯಿಸೋಕ್ಕೆ ವಿಸ್ಡಮ್ ಇಲ್ಲ, ಜ್ಞಾನ ಇಲ್ಲ. ಬಟ್ ಯಾವಾಗ ನನಗಿದು ಅರ್ಥ ಆಯಿತು, ನಾನಿವಾಗ ಅದು ಕೌನ್ಸ್ಲಿಂಗ್ ಸೈಡ್ಗೆ ಇಟ್ಬಿಟ್ಟು ಜ್ಞಾನ ಜ್ಞಾನ ಅಂತ ಕೊಡೋಕ್ಕೆ ಹೋದಾಗ ದಿನೇ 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 ಗೊತ್ತಿಲ್ಲದೆ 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 ಶಿಫ್ಟ್ ಆಗ್ತಾ ಹೋಗುತ್ತೆ ನಮ್ಮ ಮೈಂಡ್ಸೆಟ್. ಸೊ ಆ ಥರ ಯಾರ್ಯಾರು ಇವತ್ತು ಒಳ್ಳೆ ಲೈಫ್ನ ಕಟ್ಕೊಂಡಿದ್ದಾರೆ ಅನ್ನೋದನ್ನು ನಾನು ನಿಮಗೆ ನಾಳೆ ಅಲ್ಲ ನಾಡಿದ್ದಿಂದ ಹೇಳ್ತಾ ಹೋಗ್ತೀನಿ. ಆ ವಿಡಿಯೋಗಳನ್ನು ನೋಡ್ತಾ ಇರೋರು ಕೂಡ ಇಲ್ಲಿದ್ದಾರೆ. ಸೊ ನೀವೇನು ಕಮೆಂಟ್ ಮಾಡಿದ್ದು ನನ್ನ ಲೈಫ್ ಅಂತ ಏನು ಹೇಳೋದು ಬೇಡ, ನಾನು ನಿಮ್ಮ ಹೆಸರನ್ನ ಬಳಸಲ್ಲ. ಬಟ್ ಇದು ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಪ್ರಬುದ್ಧತೆ. ಆ್ಯಂಡ್ ಈ ಥರದ್ದೆಲ್ಲ ನೋಡಿ ನೋಡಿನೇ ನಾನು ನನ್ನ ಲೈಫಲ್ಲಿ ಕಲ್ತಿರೋದು ಕೂಡ. ಓಕೆ, ಸೊ ಇಷ್ಟೊತ್ತು ಏನು ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.